ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸಂಭ್ರಮಕ್ಕೆ ಕೃಷ್ಣನಗರಿ ಉಡುಪಿ ಸಜ್ಜುಗೊಂಡಿದೆ. ಕೃಷ್ಣ ಮಠ, ಅಷ್ಟಮಠಗಳಲ್ಲಿ ಹಬ್ಬದ ತಯಾರಿ ಭರದಿಂದ ಸಾಗುತ್ತಿದೆ. ನಾಳೆ ವಿವಿಧ ಕಾರ್ಯಕ್ರಮಗಳು ಮತ್ತು ರಾತ್ರಿ ಅರ್ಘ್ಯ ಪ್ರದಾನ ನಡೆಯಲಿದ್ದು, ಮರುದಿನ ವಿಟ್ಲಪಿಂಡಿ ಉತ್ಸವ ಸಂಭ್ರಮದಿಂದ ನಡೆಯಲಿದೆ. ಜನ್ಮಾಷ್ಟಮಿಯ ವೇಳೆ ಉಂಡೆ ಚಕ್ಕುಲಿ ಪ್ರಸಾದವನ್ನು ಕೃಷ್ಣನಿಗೆ ಅರ್ಪಿಸಿದ ಬಳಿಕ ಭಕ್ತರಿಗೆ ವಿತರಿಸಲಾಗುತ್ತದೆ. ಇದಕ್ಕಾಗಿ ಸಾವಿರಾರು ಚಕ್ಕುಲಿ, ಉಂಡೆ ಪ್ರಸಾದ ತಯಾರಿಸಲಾಗುತ್ತಿದೆ. ಈ ಬಾರಿ ಪರ್ಯಾಯ ಪುತ್ತಿಗೆ ಮಠದ ಶ್ರೀ ಸುಗುಣೇಂದ್ರ ತೀರ್ಥರ ನಿರ್ದೇಶನದಂತೆ ಕೃಷ್ಣನಿಗಾಗಿ ನೂರ ಎಂಟು ಬಗೆಯ ಲಡ್ಡುಗಳನ್ನು ತಯಾರಿಸುತ್ತಿರುವುದು ವಿಶೇಷ.
ಐತಿಹಾಸಿಕ ಉಡುಪಿಯಲ್ಲಿ ಪ್ರಪ್ರಥಮ ಬಾರಿಗೆ ಶ್ರೀಗಳವರು ನೂರೆಂಟು ಥರದ ಲಡ್ಡುಗಳ ಪ್ರದರ್ಶನ ಹಾಗೂ ಅದನ್ನು ಜನ್ಮಾಷ್ಟಮಿಗೆ ಗಿಫ್ಟಾಗಿ ಉಡುಗೊರೆ ಕೊಡೋದಕ್ಕೆ ಶ್ರೀಕೃಷ್ಣನ ಪ್ರಸಾದದ ಉಡುಗೊರೆ ಎನ್ನುವ ಚಿಂತನೆಯಲ್ಲಿ ನೂರ ಎಂಟು ಲಾಡುಗಳ ಒಂದು ವೈಶಿಷ್ಟ್ಯಪೂರ್ಣವಾದ ಒಂದು ಸಂಭ್ರಮವನ್ನು ಮಾಡಿದ್ದಾರೆ.
ದೂರದರ್ಶನದೊಂದಿಗೆ ಪುತ್ತಿಗೆ ಪರ್ಯಾಯದ ಸಾಂಸ್ಕೃತಿಕ ಕಾರ್ಯದರ್ಶಿ ರಮೇಶ್ ಭಟ್ ಮಾತನಾಡಿ, ಈ ಬಾರಿ ನೂರ ಎಂಟು ಬಗೆಯ ಲಡ್ಡುಗಳ ಪ್ರದರ್ಶನ ಹಾಗೂ ಮಾರಾಟಕ್ಕೆ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದು ಹೇಳಿದರು.
ಅದನ್ನು ಗೀತಾ ಮಂದಿರದಲ್ಲಿ ಪ್ರದರ್ಶನಕ್ಕೂ ಇಟ್ಟಿದ್ದಾರೆ, ಹಾಗೆ ಅದನ್ನು ತಗೊಳ್ಳುವವರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ.
ಎಷ್ಟು ಬಗೆ ಹಣ್ಣುಂಟು, ಎಷ್ಟು ಬಗೆ ಹಣ್ಣಿನ ಉಂಡೆಗಳುಂಟು, ಎಷ್ಟು ಧಾನ್ಯ ಉಂಟು, ಎಷ್ಟು ಧಾನ್ಯದ ಉಂಡೆ ಉಂಟು, ಎಲ್ಲ ಸೇರಿ ಒಟ್ಟು ನೂರ ಎಂಟು ಬಗೆ ಉಂಡೆ ಮಾಡಿಸ್ತಾರೆ.
ಬಾಣಸಿಗ ರಾಘವೇಂದ್ರ ಭಟ್, ನೂರ ಇಪ್ಪತ್ತು ಬಾಣಸಿಗರು ಕಳೆದ ನಾಲ್ಕು ದಿನಗಳಿಂದ ವಿವಿಧ ರೀತಿಯ ಉಂಡೆ ಹಾಗೂ ಚಕ್ಕುಲಿ ತಯಾರಿಕೆಯಲ್ಲಿ ತೊಡಗಿಕೊಂಡಿದ್ದಾರೆ ಎಂದು ತಿಳಿಸಿದರು.
ಅದು ರೆಸ್ಪಾನ್ಸ್ ನಮ್ಮ ಹತ್ರ ಅದನ್ನು ಸಪ್ಲೈ ಮಾಡಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ರೆಸ್ಪಾನ್ಸ್ ಬರ್ತಾ ಉಂಟು. ಎಲ್ಲ ಕಡೆ ಫೋನ್ ಬರ್ತಾ ಉಂಟು, ಮಾಡಿ ನಮಗೆ ಕೊಡಿ ನಮಗೆ ಕೊಡಿ ಅಂತೇಳಿ ಭಕ್ತಾದಿಗಳು ಮುಗಿ ಬೀಳ್ತಾ ಇದ್ದಾರೆ.
ಕೃಷ್ಣನ ಅಷ್ಟಮಿ, ಅದರೊಟ್ಟಿಗೆ ಇಡೀ
ಉಡುಪಿ ನಿವಾಸಿ ವೀಣಾ ಶೆಟ್ಟಿ, ಇಡೀ ಜಿಲ್ಲೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ಸಂಭ್ರಮ ಮನೆ ಮಾಡಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಈ ಬಾರಿ ವಿಶೇಷವಾಗಿ ನಮ್ಮ ಕೃಷ್ಣನ ನಾಡಿನಲ್ಲಿ ಕೃಷ್ಣ ಮಠದ ಗೀತಾ ಮಂದಿರದಲ್ಲಿ ನಮ್ಮ ಈ ಬಾರಿಯ ಸ್ವಾಮೀಜಿಯವರ ನೇತೃತ್ವದಿಂದ ಮೊತ್ತ ಮೊದಲ ಬಾರಿಗೆ ನೂರ ಎಂಟು ಲಡ್ಡೋತ್ಸವ ಲಡ್ಡುಗಳ ಪ್ರದರ್ಶನವನ್ನು ಮಾಡಿದ್ದಾರೆ.